ಚೆನ್ನಾಗಿದ್ದೀರ ಬಿತ್ತಮ್ಮ?
ಹ್ಞೂ, ಚೆನ್ನಾಗಿವ್ನಿ ಕಣ್ರೋ. ಕೆಂಪಿ, ಚೆನ್ನಾಗಿದ್ಯವ?
ಹ್ಞೂ, ಚೆನ್ನಾಗಿನಿ ಕಣ್ರತೆ. ಅಯ್ಯೋ, ಭಾಳ ದಿವಸ ಆಗೋಯ್ತು ನಿಮ್ ನೋಡಿ. ಅಯ್ಯೋ, ಏನ್ ಕೆಲಸ ಬೇರೆ ಬರೋದ ಅನ್ಕೊಂಡೆ ಹಂಗೂ ಊರಿಗೆ. ಏನ್ ಮಾಡಿರಿ, ಕೆಲಸ ಬಿದ್ಬಿಡ್ತು.
ಅಯ್ಯೋ, ನಮ್ಮ ಊರ್ಗೊಳಗೆಲ್ಲ ಬಂದಿರ ನೀವು ಹಾಕಿ?
ಅಯ್ಯೋ, ಅದಕ್ಕೆ ಹಂಗಂದಿರಿ ಬಿತ್ತಮ್ಮ, ಸರಿ ಬಿಡಿ, ಬರ್ದನಿರಕ್ಕದ.
ನೀನೇ ಮಗು ಬಂದೆ ಮಾದೇವನಟ್ಟಿಂದ?
ನಾನು ಅತ್ತೆ ಅವತ್ತೇ ಬಂದೆ ಕಣ್ರತೆ, ನೀವು ಹೋಗ್ನಿಲ್ವಾ? ಮಾರ್ನೆಗೆ ಬಂದಿನ ಅವ್ವ ಗಂಡ ಕರ್ಕೊಂಡು ಹೋಗಿತ್ತು. ಅಲ್ಲೊಂದು 4 ದಿವಸ ಇದ್ದೆ. ಅಷ್ಟೊತ್ತಿಗೆ ಅವ್ವ ಫೋನ್ ಮಾಡ್ತಲ್ಲ ಬಾಯಿಲ್ಗೆ ಅಂತ, ಆಗ ಬಂದೆ ಕಣ್ರತೆ.
ಆಯಿತು. ಅಲ್ಲಕನವ, ನೀನು ಹಿಂಗೆ ಆಟ ಮಾಡ್ಕೊಂಡು ಹಿಂಗೆ ಕೂತ್ಕೊಂಡ್ರೆ ಚಂದ್ವಾ? ಆ ಹೋಗು, ನಿನ್ನ ಬುದ್ಧಿ ಸಾಟೆಗೂ ಹಿಡಿಯಕ್ಕಿಲ್ಲ ಕತೆ. ಆಗಿಂದೆಲ್ಲ ಒಳ್ಳೇದು ಅನ್ಸ್ಕೊಂಡು ಈಗ ಯಾಕೆ ಆಡ್ತಾ ಇದ್ದಿಲ್ಲ ನೀನು?
ನಾನೇನತ್ತೆ ಆಡ್ತಾ ಇದ್ದಾನು?
ಅಲ್ಲ, ಏನೋ ಅವನೇನೋ ತಿಳುವಳಿಕೆ ಇಲ್ಲ ಮಂಗ್ಮುಂಡದು. ಏನೋ ಮಾತಾಡ್ಬಿಡ್ದಾಗಿತ್ತು, ಮಾತಾಡ್ಬಿಟ್ಟ. ಅವ್ನು ಕಟ್ಕೊಂಡು ನಿನ್ಗೇನು ಈಗ? ಈಗ ಅಕ್ಕೆ ನಾನು ಹೇಳೋದು ಕನ್ಬಿಕ್ಕವ ಏನು, ಅವನು ಸಣ್ಣ ಐಕ್ಳು ಬಿಟ್ಬಿಟ್ಟು ಚಂಗ್ಲಾಡ್ತಾ ಇದ್ದಾನೆ ಈಗ. ಚಂಗ್ಲಾಡ್ದ ಆಗ್ಲೇ ಇಷ್ಟಿಷ್ಟುದ್ದ ಮಕ್ಳಿದ್ದಾಗಲೇ ಚಂಗ್ಲಾಡ್ಕೊಂಡು ಚಂಗ್ಲಾಟಕ್ಕೆ ನಿಂತ್ಕೊಂಡಿದ್ದ ನಾನು. ಇವತ್ತು ಬಿಟ್ಟನ ಚಂಗ್ಲುಗಳೇ, ಯಾವತ್ತಿದ್ರು ಚಂಗ್ಲುಗಳೇ. ಅವ್ರನ್ನ ಬಿಸಾಕ್ಬೇಕು ಒಂದು ಮೂಲ್ಗೆ ತಿಕ್ಸಿ ಇಟ್ಕೊಂಡು ನಮ್ಮ ಮನೆ ಬಂಗ ನಾವು ಮಾಡ್ಕೊಂಡು ಹೋಗ್ಬೇಕು ಹೊರ್ತು ಅವ್ರನ್ನ ಕಟ್ಕೊಂಡು ಕೂತ್ಕೊಂಡ್ರೆ ಮನೆ ನಡ್ತದ?
ಅಯ್ಯೋ, ಇರ್ಲಿ ಸುಮ್ಕಿರತ್ತೆ, ಅವರೇ ಚೆನ್ನಾಗಿರ್ಲಂತೆ, ಚೆನ್ನಾಗಿರ್ಲಿ ಸುಮ್ಕಿರಿ. ಹೇಳ್ತಿರಲ್ಲ, ನಂಗೆ ಬೇಜಾರಾಕಿಲ್ವತ್ತೆ ಹೆಂಗಾರೆ?
ಅವ್ವ, ನಿನಗೆ ಬೇಜಾರಾಯ್ಕಿಲ್ಲ ಅಂತ ಹೇಳಕ್ಕಿಲ್ಲ. ನಿಂದು ಒಂದು ಎಂಜಲ್ ಮನೆ ನನಗೆ ಸರಿಲ್ಲ. ನಾನು ಹೇಳೋದೇನು ಗೊತ್ತಾ? ಬಿಸಾಕ್ಬೇಕು ಅವ. ಇವತ್ತು ಮನೆ ಬರ್ ಮನೆ ಕಾಣ್ತಾ ಕುಂತದೆ. ಬಂದಿದ್ದ ನೆನೆ ಸಂದೆಲೆಯ ಸುಬ್ಬ, ಬಾ ನೋಡ್ ಬಾ ಮನೆಯ ಹೆಂಗಾಗಿದ್ದದು, ಅವನಿಗೂ ಬೋಧಿ ಕಳಿಸ್ಬಿಟ್ಟೆ ಅನ್ಕೊಂಡು, ಬಾ ಬಾ ನೀನು ನನ್ನ ಹೆಡ್ತಿ ಕರ್ಕೊ ಬರ್ಬೇಕು ಮನೆಗೆ ಅನ್ಕೊಂಡು ಬಂದಿದ್ದ ನೆನೆ ಸಂದೆಲೆಯ. ಏನು ಮಾಡ್ರು ಬಿಡ್ನಿಲ್ಲ. ಸ್ಯಾರೆನೂ ಹಳೆ ಸ್ಯಾರೆಲೆ ಇವನಿ ಹೊಲ್ತವಿಂದ ಅದೇ ತಕ್ಷಣ ಬಂದು ಕುಂತಿದ್ನ. ಬಾ ನೀನು ನಡಿ ನೀನು, ನೀನು ನಡಿ ನೀನು ಅನ್ಕೊಂಡು ಯಾಳ್ಕ ಬಂದಾತಾಗೆ ಕುಣ್ಸ್ಕೊಂಡ. ಇರ್ಲ ಮರ, ಸೀರೆನ ರಸ್ತಾಗ್ತೀನಿ ಅಂದ್ರುವೆ ಇಲ್ಲಕಂದ್ ಬಾ ಏನಾತದು ಅಂದ್ಬಿಟ್ಟು ಕುಣ್ಸ್ಕೊ ಬಂದು ಬಂದು ನೋಡ್ತೀನಿ, ಏನು ಮನೆ ಕೂಲ ಅಲ್ಲ, ಏನು ಯಾರಿಕೊಂಡು ಎಲ್ಲ ಇದಾಗಿ ಕುಂತಿತ್ತು. ಇವಳೇನೋ ನೆನೆ ಬೆಳಿಗ್ಗೆನೆ ಹೊಂಟೋಗಿದ್ದಾಳಂತೆ. ಮೊನ್ನೆ ರಾತ್ರಿ ಜಗಳ ಮಾಡಿ ಹೋಗು ನೀನು ಕರೆದು ಮನೆ ಬಿಟ್ಟು ಹೋಗು ಅನ್ಕೊಂಡು, ಏನು ಅವಳನ್ನು ಏನು ಕೈಲಿ ಬಾಯ್ಲಿ ಅಂತ ಮಾತಾಡಿನ ಬಾಯಲ್ಲಿ ಮುನಾಕ ಅವಳನ್ನು ಓಡಿಸ್ಬಿಟ್ಟಾನೆ ಮನೆಯಿಂದ ಆಚೆಗೆ. ಮನೆ ಕೂಲ ಅಲ್ಲ, ನೀನು ಕರ್ಕ ಬರ್ನಿಲ್ಲ ನಾನು ಔಷಧಿ ಕುಡಿತೀನಿ ಅನ್ಕೊಂಡು ಏನು ಓಸಿ ಅಲ್ಲ.
ಅಲ್ಲ, ಏನು ಹುಚ್ಚ ಅಂತ ಹುಚ್ಚ ಅಂತ ಬಿತ್ತಮ್ಮ ಹೇಳ್ತೀರಲ್ಲ ನೀವು? ಮಾಡ್ಬಾರ್ದ ಮಾಡ್ದ ನೀನು. ನನ್ನ ಮಗಳೇನು ಏನು ಬಾಳಕಿಲ್ಲ ಅನ್ಕೊ ಬಂದಿದ್ಲ? ಮಾಡಿದ್ರ ಅವ್ನ್ ಬುದ್ಧಿ ಸರಿಲಕ್ಕ ಸುಮ್ಕಿರಿ ಬಿತ್ತಮ್ಮ, ನಿಮ್ಗೆ ಗೊತ್ತಾಕಿಲ್ಲ.
ಆಯಿತು, ಈಗ ನಾನು ಹೇಳೋದೊಂದು ಕಣವ ಕೆಂಪಿ ಪಿಕ್ಕೆಮ್ಮ ಕೇಳಿ ಹೇಳ್ಕೊಟ್ಟನು. ಅವ್ನು ಏನು ಬಿಸಾಕ್ಬೇಕು, ಅವನ ಲೆಕ್ಕಕ್ಕೆ ತಗೊಳಕ್ಕೆ ಹೋಗ್ಬೇಡ್ದು. ಅವ್ನು ಇವತ್ತು ಅವತ್ತು ಹಂಗೆ ಹಂಗೆ ಅನ್ಕೊಂಡು ಮನೆ ಬಟ್ಟ ಎಲ್ಲ ಬಿಟ್ಬಿಟ್ಟು ಅವನಂಗೆ ಆಡ್ತಾನೆ ಅನ್ಕೊಂಡು ಮಾದೇವ ನೋಡ್ರೆ ಅಲ್ಲೋಗಿ ಮೈಸೂರು ಕೂತಾನೆ, ಗೋವಿಂದ ನೋಡ್ರೆ ಅವ್ರ ಅತ್ತೆ ಮನೆ ಕುಂತವನೆ. ಆ ಕೆಂಪಿ ಇಲ್ಲಿ ಬರೋದು ಮನೆ ಕುಲ ಅದದ. ಆ ನೋಡ್ದರು ಇವ್ ನೋಡು ಮನೆ ಅನಾಥ ಮಾಡ್ಬಿಟ್ಟು ಹೋಗಾರೆ ಅನ್ಕೊಳಕ್ಕಿಲ್ವವ? ಚಂದ್ವ ಹಂಗೆ ಚಂದ್ವ ಹೇಳು, ಲಕ್ಷಣ್ ಅವೆಲ್ಲವ. ಓ ಸರಿ ಕಣ್ಮಗ, ಅವೆಲ್ಲ ಚಂದಿಲ್ಲ, ನಡಿ ನೀನು ಸುಮ್ಮನೆ ಊರಿಗೆ ನಡಿಲ್ಲ. ಸರಿ, ನಾದಿನ ಮುಂದ್ಗಡೆ ತಮ್ಮದಿನ ಮುಂದ್ಗಡೆ ನೀನು ಇಲ್ಲಿ ಬಂದು ಕೂತ್ಕೊಂಡ್ರೆ ಲಕ್ಷಣವಿಲ್ಲ ಅದು.
ನನ್ಗೇನ್ ಚಂದ್ವತೆ, ನನ್ಗೆ ಗೊತ್ತಿಲ್ವಾ? ನನ್ನ ಆದ್ನೀರವ್ರೆ ನನ್ನ ತಮ್ದಿರೇ ತಮ್ದಿರವ್ರೆ, ಅವ್ರ ಮುಂದ್ಗಡೆ ನಾವು ಬಂದು ಕುತ್ಕೋಬೇಕಾ ಬೇಡವಾ ಅಂತ ನನಗೆ ಗೊತ್ತಿಲ್ವಾ? ಏನು ಉದ್ದಿನ ಉದ್ದಿಕ್ಕೂ ಉದ್ದಿನ ಉದ್ದಿಕ್ಕೂ ಬರ್ದಿ ಬರೀ ಇದೇ ಆಗೋಯ್ತಲ್ಲ ಅತ್ತೆ ಇವ್ರದ್ದು.
ನಾನು ಹೇಳ್ತೀನಿ ಕೇಳಲ್ಲ, ನೀನು ಇಷ್ಟ ಆಯ್ತಾ ಮಾತಾಡು, ಇಷ್ಟ ಇಲ್ವಾ ನಿನ್ನ ಪಡ ನೀನಿರು. ಇನ್ನೇನು ಬಿತ್ತಮ್ಮ? ಈಗ ನೀನು ಮನೇಲಿ ನಡಿ, ನೀನು ಮನೇಲಿ ನಡಿಯವ. ಹೆಂಗ್ಸ್ಲಿಂದ ಮನೆ ಕುಲ ಆದದ, ಹೆಂಗ್ಸ್ಲಿಲ್ಲ ಅಂದ್ರೆ ಮನೆ ಕುಲ ಆದದವ. ಆಸರೆ ನೋಡ್ಬೇಕು ನೀನು, ಹೆಂಗಾರಿಕಂಡು ಕೂತದ ಮನೆ ಕುಲ ಅಲ್ಲ. ಯಾವಾಗಲೂ ಮನೆ ತುಂಬ ಗಿಜಿ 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 ಗಿಜಿನೇ ಅಷ್ಟು ಚಂದಾಗಿದ್ರು ಓಡಾಡ್ಕೊಂಡು. ಏನು ಮನೆ ನೋಡ್ರೆ ಬುಟ್ ಮನೆ ಕಾಣ್ತಾ ಕೂತದೆ. ನನಗೆ ಒಂದು ಗಳಿಗೂ ಇರೋಕ್ಕಾಗಿಲ್ಲ ನನಗೆ. ಹಂಗುವೆ ಕರ್ಕ ಬಂದ್ಬಿಟ್ನ ತೊಡಗಲ್ಲ. ಬಂದು ನನಗೆ ಮನೆ ಒಳಗೆ ಹೋದ್ ನೋಡಿದೆ, ಏನು ಒಮ್ಮೆ ಕಸ ತೊಡ್ದೆ, ಮನೆ ಕಳಕ್ಕೆ ಮನ್ಸು ಬರ್ಲಿಲ್ಲ. ಅಯ್ಯೋ ಐಕ್ಳು ಮಕ್ಕಳು ಯಾರು ಇಲ್ಲ ಅಂದ್ಬಿಟ್ಟು ಆಗ ಓಡೋಗಿ ಸಾವಿತ್ರಕ್ಕ ಮನೆ ಕಂಡೆ.
ಈಗ ಯಾರ ಜೊತೆ ಬಂದ್ರತೆ?
ಅವನೇ ಕರ್ಕ ಬಂದ, ಅಲ್ಲಿ ಹಳ್ಳಿ ಮರ್ತಾ ಕುಂತವನೇ ಅವನು.
ಅವನ ಜೊತೆಲೆ ಬಂದ್ರೆ ಒಳಗೆ ಗನಂದಲ್ಲಿ ಕೆಲಸ ಮಾಡಿ ಬಂದೀನಿ, ಹೋಗಿ ಕರ್ಕ ಬರಕ್ಕೆ ಅಂತ ಕಳ್ಸುದ್ನ ನಿಮ್ನ?
ಆಯಿತು ಸುಮ್ಮನಿರಿ ಬಿಟ್ಟಮ್ಮ, ಒಂದು ಮಾತು ಬರ್ತದೆ ಹೋಯ್ತದೆ, ಏನು ಮಾಡಿ ಇದು ಒಂದು ಸತಿ ಕಣವ ಕೆಂಪಿ, ಇನ್ನು ಯಾವತ್ತೂ ಹೇಳನೆ. ಕಾಲಿಗೆ ಬಿದ್ದ ದೊಡವ, ನಾನು ತಪ್ಪಾಯಿತು, ನಾನು ಇನ್ನು ಒಬ್ಬರು ಸುತ್ತಿನ ನಾನು ಹೋಯ್ಕಿಲ್ಲ, ಯಾರು ಕೊಟ್ಟು ಫೋನಲ್ಲೂ ನಾನು ಮಾತಾಡೋಕ್ಕಿಲ್ಲ, ಹಂಗೇನು ಮಾತಾಡೋಕ್ಕಿಲ್ಲ, ನನಗೆ ಇನ್ನು ಯಾಕೆ ಬೇಕು? ಇದು ಒಂದು ಸತಿ ನೀನು ಸರ್ವ್ ಮಾಡಿಬಿಡು ದೊಡವ, ನೀನೇ ಹೇಳ್ತೀಯ ನನಗೆ ಹೆಂಗೆ ನೋಡ್ಕೊತೀನಿ ನೋಡ್ಕೊ, ನಾನು ಇರ್ತೀಯ, ನಾನು ಚೆನ್ನಾಗಿ ನೋಡ್ಕೊತೀನಿ, ನೀನು ತಲೆಗೆಡ್ಸ್ಕೊಬೇಡ, ನೀನು ಇದೊಂದು ಸರಿ ಸರಿ ಮಾಡಿಬಿಡು ದೊಡವ, ಸರಿ ಮಾಡಿಬಿಡು, ಮನೆಯೆಲ್ಲ ಬಿಕ್ಕು ಅಂತದೆ. ಅವಳು ಬರ್ನಿಲ್ಲ ಅನ್ನೋ ಕೋಪಕ್ಕೆ ಅವನ್ನೂ ಬೋದಿ ಆಡಿ ಕಳಿಸ್ಬಿಟ್ಟೆ, ನನಗೆ ಹೊಟ್ಟೆ ಉರಿತದೆ, ಎಲ್ಲ ಮೊದ್ಲು ಹೆಂಗಿದ್ದೋ ನಾವು ಹಂಗಿರೋದ, ಮನೇಲಿ ಇರೋಕ್ಕಾಗಿಲ್ಲ ನನಗೆ, ಇಲ್ಲ ನ್ಯಾಣಕತ್ತೀನಿ ಔಷಧಿ ಕುಡಿತೀನಿ ಅಂತ ಕೂತಾನೆ. ಹಂಗೂ ಏನೇ ದಿವಸ ಅದೇ ಅಂತಂದು ಕಣೆ ಔಷಧಿ ಅಂಗಡಿ ತಂದು ನಿಲ್ಸ್ಬಿಟ್ಟು ತಂದಾಕನ್ನು ಇಷ್ಟ ಅಪಸಿ ಇಸ್ವ ಜೋಬ್ಗೆ ಹಾಕಬಿಟ್ಟ. ಯಾಕ್ಲ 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 ಅಂದರೆ ಏನೂ ಹೇಳೋಲ್ಲ. ಅಯ್ಯೋ ನನಗೆ ಒಂಥರ ಹೆದರಿಕೆ ಆದಂಗೆ ಆಗ್ಬಿಡ್ತು. ಅಯ್ಯೋ ಮುಂಡೆ ಮನೆ ಕುಡ್ಗಿಡ್ಬಿಟ್ರೆ ಏನು ಮಾಡೋದು, ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಮಾಡೋದು ಅಂದ್ಕೊಂಡು ಆಗ ನಾನು ಸುಮ್ಮನೆ ಆದೆ. ತಲ್ಸಂದಲ್ಲಿ ಮಡಿಕೊಂಡು ಮನೆಗಿದೆ ಮೆತ್ಕೆತ್ತೆ ಔಷಧಿ ಸಿಕ್ಕಿಕೋದು ಕೈಗೆ ಅಂದ್ಬಿಟ್ಟು, ಇದೇನಿಲ್ಲ ಇದು ಇದು ಯಾವೆಲ್ಲ ಚಂದವಲ್ಲ ನಿನಗೆ ಅಂತ ಉಗ್ದೆ. ಇರಕ್ಕಿಲ್ಲ ಕತೆ ಬಿಡ್ದೊಡವ, ಅವ್ರು ಯಾರು ಬರೋಕಿಲ್ಲ ಅಂದ್ಮೇಲೆ ಇನ್ನೇನು ನನ್ನ ಜನ್ಮ ಯಾಕೆ, ನೀನು ಇದ್ದೇನು ಪ್ರಯತ್ನ ಹೇಳು, ಹಂಗೆ ಹಿಂಗೆ ಅಂದ್ಕೊಂಡು ಹಂಗಂದ. ನಾನು ಕಿತ್ಕೊಂಡು ಅದನ್ನ ಔಸ್ಬಿಟ್ಟು ಹಂಗೆ ಕಡ್ದು ನಾನು ಸಾವಿತ್ರಕ್ಕವ್ರ ಮನೆ ಕಳಕ್ಕೆ ಹೋದೆ. ಹಂಗೆ ಏನು ಮಾಡಿ ಕೆಟ್ಟೋತನ ಕಾಲ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟು ಜೀವನ ಕಳ್ಕೊಬಿಟ್ಟ, ಇನ್ನು ಬಾ ಅಂದ್ರು ಬಂದದ ಹೇಳಿ, ಬಾ ಅಂದ್ರು ಬಂದದ.
ಅಲ್ಲಕ್ಕ ಬಿತ್ತಮ್ಮ, ನಾನು ಹೇಳೋದು ಏನು ಓದ್ಕೊಂಡಿದ್ದು ಸಾಯಂತದ್ದು, ಏನು ಓದ್ಕೊಂಡಿದ್ದು ಹೇಳಿ. ಯಾರು ಅರ್ಥ ಯಾರವ ನೋವು ಕೊಟ್ಟಿರೋದು ಅವ್ರಿಗೆ? ನೋವು ಅನುಭವಿಸ್ತಾ ಇರೋದು ಯಾರು? ಅವರಿಂದ ಅವರೇ. ಈ ವಯಸ್ಸಲ್ಲಿ ಹುಡುಗಿರ್ಬೇಕಾ ಅವ್ರಿಗೆ? ಹುಡುಗಿರ್ ಕುಟ್ಟು ಮಾತಾಡ್ಬೇಕಾ? ನನ್ನ ಮಗಳಿಗಿಂತ ಚೆನ್ನಾಗಿದ್ದಾಳೆ ಆ ಕಂಬ್ಲಿ ಬರುಮಕ್ತೋಳು, ನನ್ನ ಮಗಳಿಗಿಂತ ಚೆನ್ನಾಗಿದ್ದಾಳೆ ಹೇಳಿ ನೀವೇ. ಆ ಅಲ್ಲಿ ಓಪನ್ ಮುಂಡೆ ಕೊಟ್ಟು ಮಾತಾಡ್ಬೇಕು ಅನ್ನೋದು ಏನಿತ್ತು? ನನ್ನ ಮಗಳನ್ನ ಖರ್ಚು ಮಾಡಿ ಮದುವೆ ಮಾಡ್ಬಿಟ್ಟು ಸಾಲ ಸೋಲ ಮಾಡಿ ಗಂಡನ ಮನೆ ಕಳಿಸ್ತಾನೆ, ಅಪ್ಪನ ಮನೆ ಇರ್ಸ್ಕೊಂಡು ಕುತ್ಕೊಳ್ಳೋದ, ನಮ್ಮ ಮನೇಲಿ ಇರ್ಸ್ಕೊಳ್ಳೋದಂತ ನಾವು ಮಾಡಿಲ್ಲ, ಕಳಿಸ್ಬೇಕು ಅಂತಾನೆ ಮಾಡಿದ್ದು. ಆಗೆಲ್ಲವ ಉರ್ಮಿಳನ್ ಮಾಡ್ಕೊಂಡು ಅಷ್ಟೊಂದು ಹೊಟ್ಟೆ ಉರ್ಸ್ತಾ, ಈಗ ಈಗ ಯಾವ ಥರ ತಗೊಂಡು ಕೂತಾನಲ್ಲ, ಏನು ಮಾಡ್ಬೇಕು ಹೇಳಿ ಬಿಟ್ಟು.
ಏನ್ ಮಾಡ್ಬೇಕು ಹೇಳಿ.
ಬಿತ್ತೆಮ್ಮ, ನೀವು ಏನು ಮಾತಾಡಬೇಡಿ, ಹಿಂದುದು ಬೇಡ ಮುಂದುದು ಬೇಡ. ಇದೊಂದು ಸತಿಗೆ ಇದೊಂದು ಸತಿ ಕಳಿಸ್ಕೊಡಿ, ಸರಿಯಾ? ಬೋವ ಕೆಂಪಿ ಬಾ, ಇದೊಂದು ಸತಿ ಬಾ, ಮುಂದಕ್ಕೆ ನೋಡ್ಕತೀನಿ ಅವನ್ನ. ಇನ್ನೊಂದ್ಸತಿ ಕೆಲಸ ಮಾಡಿದ್ರೆ ಬಾರ್ಲು ಸೇವೆ ನಾನು ಮಾಡ್ತೀನಿ, ನನ್ಗೆ ಗೊತ್ತು ಹೆಂಗೆ ಮಾಡಬೇಕು ಅಂತ. ನೀನು ತಲೆಗೆಡ್ಸ್ಕೊಬೇಡ, ಬಾರ ನೀನು.
ಸರಿ ಕಣತ್ತೆ, ಆಯ್ತು. ನಿಮ್ಮ ಮಾತಿಗೆ ನಾನು ಯಾವತ್ತೂ ಇಲ್ಲ ಅಂದಿಲ್ಲ. ಇವತ್ತು ನಿಮ್ಮ ಮಾತು ಮರುವದೆ ಕೊಟ್ಟು ಬರ್ತೀನಿ. ಮಾತ್ರ ಇನ್ನೊಂದ್ ದಿವಸ ಇದೇ ಕೆಲಸ ಆದ್ರೂ ಮಾತ್ರ ನಾನು ಮಾತ್ರ ಸುಮ್ಮನೆ ಇರಕ್ಕಿಲ್ಲ. ಆಮೇಲೆ ನಾನಂತೂ ಮಾತಾಡೋಕ್ಕೂ ಇಲ್ಲ ಅವ್ರ ಕೂಟ ಈಗ.
ಸರಿ ನಡಿ, ನಿನ್ ಗಂಡನ್ ಬಿಟ್ಟಿದ್ದು ನಿನಗೆ ಬಿಟ್ಟಿದ್ದು, ನೀವು ಮಾತಾಡ್ಕೊಂಡಿರೋ ಬಿಟ್ಟಿರೋ ಅದು ನಮ್ಗೆ ಯಾಕೆ ಬಿತ್ತೆಮ್ಮ, ನಮಗೆ ಕೇಳಿ.
ನನಗೆ ಮಾತ್ರವೇ ಹುಸಿ ಕೋಪ ಸಿಕ್ಕಿಲ್ಲ ನನಗೆ. ಏನ್ ಮಾಡಿರಿ, ನಿಮ್ಮ ಮಾತ ನೋಡ್ಕೊಂಡು ಕಳಿಸ್ತಿರೋದು, ಇಲ್ಲ ನನ್ನ ಮಗಳು ಕಳಿಸ್ತಿದ್ದಿಲ್ಲ ನಾನು.
ಆಯ್ತು ಸುಮ್ಕಿರಿ ಬಿತ್ತೇಮ್ಮ, ಫೋನ್ ಮಾಡ್ತೀನಿ ಅವನಿಗೆ.
ಹ್ಞೂ, ಮಾಡಿ ಮಾಡಿ, ಬರ್ಲಿ. ಅಲ್ಲಿ ಇಲ್ಲಿ ನಿಂತ್ಕೊಳ್ಳಾರ ಹಳ್ಳಿ ಮತ್ತವು ಅಲ್ಲಿ ಇಲ್ಲಿ ನಿಂತ್ಕೊಂಡಾಗ ಹೆಂಗ ಅನ್ನಕ್ಕಿಲ್ಲ ಬಿತ್ತೆಮ್ಮ ಹೇಳಿ. ಆ ಏನ್ ಅನ್ನಕ್ಕಿಲ್ಲ ಜನಗಳು, ಯಾಕೋ ರಾಮಣ್ಣ ಅಳಿಮಯ್ಯ ಬಂದ್ಬಿಟ್ಟು ಇಲ್ಲೇ ನಿಂತ್ಕೊಂಡು ಹೋದ ಅಂತ. ನಾವು ಒಂಚೂರು ಹಂಚ್ಬಿಟ್ಟು ಕೊಡಕ್ಕಿಲ್ಲ. ಅದು ಯಾಕೆ ಅಕ್ಕಪಕ್ಕದ ಮುಂಡೆರು ಆಡ್ಕತ್ತಾರೆ, ನಾವು ಒಂದೇನು ಹೇಳ್ಕೊಳಕ್ಕಿಲ್ಲ. ಈ ವಯಸ್ಸಲ್ಲಿ ಮಗಳು ಹೊಡ್ದಾಡ್ಕೊಂಡು ಹೊಡ್ದಾಡ್ಕೊಂಡು ಬರ್ತಾಳೆ ಅಪ್ಪನ ಮನೆಗೆ ಅಂದ್ರೆ ನಾಚ್ಕಾಯ್ಕೋ ನಮಗೆ ಬೇಜಾರಾಕಿಲ್ವಾ? ಅದಕ್ಕೆ ನಾವು ಯಾರಿಗೂ ಹೇಳಿಲ್ಲ. ಇವ್ನು ಅಲ್ಲಿ ಇಲ್ಲಿ ನಿಂತ್ಕೊಂಡ್ರೆ ಚಂದ್ವಾ? ಬಂದು ಲಕ್ಷಣವಾಗಿ ಈಗ ನೀವು ಬರ್ತಿದ್ರೆ ತಾನೇ ಏನು ತೊಳ್ಬಿಡ್ತಿದ್ವಾ?
ಅಯ್ಯೋ ಅದೇನೋ ಅವತ್ತು ಬೋದ್ರು ನಾನು ಹೋಗಿದ್ಕೆ, ಅವ್ರ ಮನೆ ಮಕ್ಳಿಗೆ ಹೋಗಿದ್ಕೆ ನಮ್ಮ ಮಾವನ ಮತ್ತೇನು ಬಾಯಿ ಬಂದಾಗ ಮಾತಾಡೋರು, ನಾನು ಬರೋಕಿಲ್ಲ ದೊಡವ ಅಂದೆ.
ಮಾತಾಡ್ದೋ ನಮಗ್ ನಾವು ಇರಕ್ಕಿಲ್ಲ ಬಿತ್ತಮ್ಮ, ಮಾತಾಡ್ದಾನೆ ನಾವು.
ಆಯ್ತು ಸುಮ್ನಿರಿ ಸುಮ್ನಿರಿ, ಆಯ್ತು ಫೋನ್ ಮಾಡ್ತೀನಿ ಬರ್ತಾನೆ ಸುಮ್ಕಿರಿ. ಅಲ್ಲ
ಹೇಳ್ ದೊಡವ.
ಲ ಬಾ ಮತ್ತೆ, ಬಲ ನಿಮ್ಮ ಅತ್ತೆ ನೀನು ಇರ್ತೀನಿ ಕರಿತವ್ರೆ ಬಾ.
ಬಂದಳಂತ ಒಪ್ಕೊಂಡ್ಲ ಬರ್ತೀನಿ ಅಂತ.
ಉಂಕನ್ ಬಾ ನೋಡ್ಲಾ, ಇದು ಒಂದ್ಸತಿ ಒಪ್ಸಿವ್ ನಾನು, ಇನ್ಯಾವ ತಾರೆ ಈ ಥರ ಮಾಡ್ಕೊಂಡ್ರೆ ನೀನು ಇನ್ಯಾವ ಕಾಲ್ಕು ನೀನು ತಿರ್ಗು ನೋಡಕ್ಕೆ ನಾನು ಹುಷಾರು.
ಇಲ್ಲ ಕತೆ ಬಿಡು ದೊಡವ, ಇನ್ನು ಚೆನ್ನಾಗಿ ನೋಡ್ಕೊತೀನಿ, ಸುಮ್ಮ ಬರಕ್ಕೆ ಹೇಳು.
ಸರಿ ಬರ್ತೀನಿ ಅಂತ ಕತೆ ಬಾಲ.
ಹ್ಞೂ ಸರಿ ಸರಿ ಆಯಿತು, ಹ್ಞೂ ಬತ್ತೀನಿ ಬಿಡು, ಬತ್ತೇವ್ನಿ ಬತ್ತೇವ್ನಿ.
ಸರಿ ಬಾ ಮತ್ತೆ, ಹೋಗವ ಹೋಗಿ ರೆಡಿಯಾಗಿ ಹೋಗತ್ತ ಹೋಗದ.
ಇರಿ ಬಿತ್ತಮ್ಮ, ಹೋಗಿರಿ. ಏನಾರು ಮಾಡಕ್ಕಾಯ್ತದೆ, ಊಟ ಮಾಡ್ಕೊಂಡು ಹೋಗಿವ್ರಂತೆ ಅಪ್ರೂಪದಂಗ್ ಬಂದಿದ್ದೀರಿ.
ಇಲ್ಲಕ್ಕ ಸುಮ್ಕಿರಿ, ಏನು ಬೇಡ, ಹೋಗದ ಮುಂದೆ ಮೊದಲು ಇನ್ನೊಂದಿಸ್ ಬರ್ತೀವಂತೆ. ನಡಿವಾರ ಕೆಪ್ಪಿ.
ಸರಿ ಅತ್ತೆ ಆಯ್ತು, ಇನ್ನೇನು ರೆಡಿ ಆಗ್ಬೇಕು ನಡೀರಿ ಹೋಗದ.
ಅಣ್ಣ ಎಲ್ಲೋಯ್ತು?
ಅವರು ಅದೆಲ್ಲ ಓಟ್ ಬರ್ತೀನಿ ಅಂತ ಹೋಗಾರೆ.
ಊರಲ್ಲಿ ಇಲ್ವಾ?
ಇಲ್ಲ ಇಲ್ಲ, ಊರಲ್ಲಿ ಇಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.